ಹತ ವರ್ಷದ ಹಿಂದೆ ಸಿಎಂ ಪದಕ ಪಡೆದ ಪೊಲೀಸ್ ಇನ್ಸ್ಪೆಕ್ಟರ್. ಆದ್ರೀಗ ಇದೇ ಇನ್ಸ್ಪೆಕ್ಟರ್ ಮೇಲೆ ಗಂಭೀರ ಆರೋಪ ಕೇಳಿ ಬರ್ತಿದೆ. ನನ್ ಮಗನನ್ನ ಬಿಟ್ಬಿಡಿ ಅಂತ ಕಾಡಿ ಬೇಡಿದವರ ಬಂಗಾರವನ್ನೇ ಎಗರಿಸಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಕೇಸ್ ಮುಚ್ಚಿ ಹಾಕಲು ಲಕ್ಷ ಲಕ್ಷ ಲಂಚ ಆರೋಪ. ಸಿಎಂ ಚಿನ್ನದ ಪದಕ ಗೆದ್ದ ಇನ್ಸ್ಪೆಕ್ಟರ್ಗೆ ಸಂಕಷ್ಟ. ಇದೊಂಥರ ಬೇಲಿನೇ ಎದ್ದು ಹೊಲ ಮೇಯ್ದ ಕಥೆ. ಕಳ್ಳ ಹಾದಿಲಿ ಕಾಸು ಮಾಡೋರಿಗೆ ಚಳಿ ಬಿಡಿಸ್ಬೇಕಾದವರೇ ಕಳ್ಳಗಂಟು ಮಾಡೋಕೆ ನಿಂತ್ರಾ ಅನ್ನೋ ಅನುಮಾನ ಮೂಡ್ತದೆ. ಈ ಫೋಟೋದಲ್ಲಿರೋ ಇವರ ಹೆಸರು ಬಾಲಕೃಷ್ಣ ಅಂತ. ಮಂಗಳೂರು ಮಹಿಳಾ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಾಲಕೃಷ್ಣಗೆ ಸಿಎಂ ಚಿನ್ನದ ಪದಕ ಲಭಿಸಿತ್ತು. ಆದ್ರೀಗ ಇದೇ ಬಾಲಕೃಷ್ಣ ವಿರುದ್ಧ ಲಕ್ಷ ಲಕ್ಷ ಲಂಚ ಪಡೆದ ಆರೋಪ ಕೇಳಿ ಬರ್ತದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ ಇಪ್ಪತ್ತೆಂಟರಲ್ಲಿ ಉಳ್ಳಾಲದಲ್ಲಿ ಮನೆ ಕಳ್ಳತನವಾಗಿತ್ತು. ಈ ಬಗ್ಗೆ ದೂರು ಸಹ ದಾಖಲಾಗಿತ್ತು. ತನಿಖೆ ಕೈಗೆತ್ತಿಕೊಂಡ ಇದೇ ಬಾಲಕೃಷ್ಣ ಮೂವರನ್ನ ಲಾಕ್ ಮಾಡಿದ್ರಂತೆ. ಆದ್ರೆ ಅದರಲ್ಲಿ ಓರ್ವ ವಿದ್ಯಾರ್ಥಿ ಹಾಗೂ ಇನ್ನಿಬ್ಬರು ಅಪ್ರಾಪ್ತರೂ ಸೇರಿದ್ರು. ಆಗ ಪೊಲೀಸ್ ಠಾಣೆಗೆ ಓಡೋಡಿ ಬಂದಿದ್ದ ಆರೋಪಿ ತಾಯಿ ಇನ್ಸ್ಪೆಕ್ಟರ್ ಬಾಲಕೃಷ್ಣ ಮುಂದೆ ಅಂಗಲಾಚಿ ಬೇಡಿಕೊಂಡಿದ್ರಂತೆ. ಇದನ್ನೇ ಅಸ್ತ್ರ ಮಾಡ್ಕೊಂಡವರು ಮೂರು ಲಕ್ಷ ಕೊಟ್ರೆ ಕೇಸ್ ಕ್ಲೋಸ್ ಮಾಡ್ತೀನಿ ಅಂತ ಡಿಮ್ಯಾಂಡ್ ಇಟ್ಟಿದ್ರಂತೆ. ಇಷ್ಟೇ ಅಲ್ಲ, ಆರೋಪಿ ಮೈಮೇಲಿದ್ದ ಐವತ್ತು ಗ್ರಾಂ ಚಿನ್ನವನ್ನೂ ವಶಪಡಿಸಿಕೊಂಡಿದ್ರಂತೆ. ಯಾಕೆ ಅಂತ ಕೇಳಿದ್ರೆ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡ್ತೀವಿ ಅಂದಿದ್ರಂತೆ. ಆದ್ರೆ ಕೋರ್ಟ್ ವಿಚಾರಣೆ ವೇಳೆ ಚಾರ್ಜ್ ಶೀಟ್ನಲ್ಲಿ ಇದ್ಯಾವುದೂ ಉಲ್ಲೇಖ ಇರಲಿಲ್ವಂತೆ. ಹೀಗಾಗಿ ನನ್ನ ಮಗನ ಚಿನ್ನವನ್ನ ನುಂಗಿ ನೀರು ಕುಡಿದಿದ್ದಾರೆ ಅಂತ ಮಂಗಳೂರು ಎಸಿಪಿಗೆ ದೂರು ಕೊಟ್ಟಿದ್ದಾರೆ.
ನಾನು ಇಷ್ಟೇ ಹೇಳುದು, ಬಾಲಕೃಷ್ಣ ಸರಿಗೆ ಅವರು ಮಾಡಿದಂತ ತಪ್ಪು ಅವರ ಆತ್ಮಸಾಕ್ಷಿಗೆ ಖಂಡಿತವಾಗಿ ಗೊತ್ತಿರ್ತದೆ. ನನ್ನ ಕೈಯಿಂದ ದುಡ್ಡು ತಕೊಂಡಿದ್ದು, ನನ್ನ ಮಗನ ಬ- ಚಿನ್ನ ಅವರು ಇಟ್ಟುಕೊಂಡಿದ್ದು ಎಲ್ಲ. ಒಂದು ವೇಳೆ ಅವರ ಕೈಯಲ್ಲಿ ಇಲ್ಲದಿದ್ರೆ ಅವರೇ ಹೇಳ್ಬೇಕಿತ್ತು ಇಷ್ಟು ದಿನದೊಳಗೆ ಅದು ಪೊಲೀಸ್ ಸ್ಟೇಷನ್ ಅಲ್ಲಿ ಇದೆ ಅಥವಾ ಬೇರೆ ಪೊಲೀಸ್ ಕೈಯಲ್ಲಿ ಇದೆ, ಅದನ್ನು ಕೊಡಿಸುವ ವ್ಯವಸ್ಥೆ ಇಷ್ಟು ದಿನದಲ್ಲಿ ಅವರು ಮಾಡ್ತಿದ್ರು. ಅದವರು ಮಾಡ್ಲಿಲ್ಲ. ಈಗ ನಾನು ಹೇಳುದು ಇಷ್ಟೇ, ಅವರ ಆತ್ಮಸಾಕ್ಷಿಗೆಯೇ ಅವರು ಆ ಪದಕಕ್ಕೆ ಅರ್ಹರಲ್ಲ. ನ್ಯಾಯ ಒದಗಿಸ್ಬೇಕು. ಒಂದು ಮಹಿಳೆಗಾದ ಅನ್ಯಾಯಕ್ಕೆ ನ್ಯಾಯ ಬೇಕಲ್ವಾ ಸರ್? ನಾನು ಇಷ್ಟೇ ಕೇಳುದು.
ಇನ್ಸ್ಪೆಕ್ಟರ್ ಬಾಲಕೃಷ್ಣ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲೂ ತಗ್ಲಾಕೊಂಡಿದ್ರು. ಮೈಸೂರಿನ ವಿಜಯನಗರದ ಇನ್ಸ್ಪೆಕ್ಟರ್ ಆಗಿದ್ದಾಗ ಆದಾಯಕ್ಕಿಂತ ಹೆಚ್ಚಿನ ಹಣ ಸಂಪಾದನೆ ಮಾಡಿದ್ದಾರೆ ಅಂತ ಎಸಿಬಿ ದಾಳಿ ಮಾಡಿತ್ತು. ಇದಾದ ನಂತರ ಇನ್ಸ್ಪೆಕ್ಟರ್ ಅನ್ನ ಅಮಾನತು ಕೂಡ ಮಾಡಿದ್ರಂತೆ. ಇಷ್ಟೆಲ್ಲ ಆರೋಪ ಇದ್ರೂ ಸಿಎಂ ಪದಕ ಸಿಕ್ಕಿದ್ಹೇಗೆ? ಕಷ್ಟ ಅಂತ ಬಂದವರನ್ನೇ ಪೊಲೀಸರು ದೋಚೋಕೆ ನಿಂತ್ರೆ ಯಾರನ್ನ ನಂಬೋದು ಅನ್ನೋ ಪ್ರಶ್ನೆ ಎದ್ದಿದೆ. ಮೈಸೂರಿಂದ ಆನಂದ್ ಜೊತೆ ಕಿಶನ್ ಶೆಟ್ಟಿ, News eighteen, Mangaluru.